ಗಿಲ್ಲಿ ಅವನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾನೆ. ಸೂರಜು ಅಲ್ಲಿ ಬಿಗ್ ಬಾಸ್ನ ಇದು ಮಾಡಕ್ ಬಂದಿಲ್ಲ, ಲವ್ ಮಾಡಕ್ ಬಂದಿರೋದವನು. ಜಗಳ ಮಾಡೋದು ರಕ್ಷಿತಾ ಗೌಡ, ರಕ್ಷಿತಾ ಗೌಡ ಮತ್ತೆ ಅಶ್ವಿನಿ.
ಅಶ್ವಿನಿ. ನೀನು ಬಿಗ್ ಬಾಸ್ ನೋಡ್ತೀಯಾ?
ಹಾ, ನೋಡ್ತೀನಿ.
ಯಾರಿಷ್ಟ?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ.
ಗಿಲ್ಲಿ ಯಾಕೆ ಗಿಲ್ಲಿ?
ಗಿಲ್ಲಿ ಅವನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾನೆ, ಉಲ್ಟಾ ಪಲ್ಟಾ ಮಾತಾಡಲ್ಲ, ಏನೇ ಇದ್ರು ಸ್ಟ್ರೈಟ್ ಆಗಿ ಮಾತಾಡ್ತಾನೆ.
ರೈಟ್ ಮಾತ್ರ ಅದಕ್ಕೆ ಇಷ್ಟ.
ಹಾ, ಅದಕ್ಕೆ ಇಷ್ಟ.
ಯಾರು ಇಷ್ಟ ಇಲ್ಲ ನಿನಗೆ ಬಿಗ್ ಬಾಸ್ ಅಲ್ಲಿ?
ನಂಗೆ ಬಿಗ್ ಬಾಸ್ ಅಲ್ಲಿ ಸೂರಜ್ ಇಷ್ಟ ಇಲ್ಲ.
ಯಾಕೆ?
ಅವನು ಸೂರಜು ಅಲ್ಲಿ ಬಿಗ್ ಬಾಸ್ನ ಇದು ಮಾಡಕ್ ಬಂದಿಲ್ಲ, ಲವ್ ಮಾಡಕ್ ಬಂದಿರೋದವನು. ಅವನು ಸ್ಟ್ರೈಟ್
ಯಾರನ್ನ ಲವ್ ಮಾಡ್ತಿದ್ದೀನಿ?
ಹೆಸರೇನು ರಶಿಕಾ.
ಹಾ ಹಾ ಅದಕ್ಕೆ ಲವ್ ಮಾಡೋರ್ಕೊಂಡು ಇಷ್ಟ ಆಗಲ್ಲ ನಿನ್ಗೆ?
ಅದಕ್ಕೆ ನಾವು ಯಾವತ್ತೂ ಸಿಂಗಲ್ಲೇ, ಸಿಂಗಲ್ ಅವರೇ ಇಷ್ಟ.
ಸಿಂಗಲ್ ಇಷ್ಟ ಮದುವೆ ಆಗಲ್ವಾ?
ಆ ಮದ್ವೆ ಅದು ಮುಂದೆ, ಅದು ಮುಂದೆ ನೋಡ್ಕೊಳ್ಳೋದು, ಇವಾಗಲ್ಲ.
ಮದುವೆ ಆಗಲ್ವಾ? ಇವಾಗ ಓದ್ಬೇಕಷ್ಟೇ, ಓದೋದ್ಮೇಲೆ ಅಷ್ಟೇ ಇಂಟ್ರೆಸ್ಟ್ ಈಗ ಅಷ್ಟೇ.
ಹಾ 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 ಅಷ್ಟೇ.
ನಾನು ಮಾಡಲ್ಲ, ಬೇರೆಯವ್ರು ಮಾಡಬಾರ್ದು ಅಂತ ನಿಂದು.
ಹ್ಞೂ ಹ್ಞೂ ಅಷ್ಟೇ.
ಓಕೆ, ಈಗ ಅಶ್ವಿನಿ ಮತ್ತೆ ಗಿಲ್ಲಿ ಯಾವಾಗ್ಲೂ ಜಗಳ ಆಡ್ತಾರೆ, ಹೇಗೆ ಅನಿಸ್ತದೆ?
ಅವರು ಆಡ್ತಾರೆ ಬಿಗ್ ಬಾಸ್ ಅಲ್ಲೂ ಅಷ್ಟೇ. ಅಷ್ಟೇ ಅವ್ರು ತಪ್ಪು, ಹುಡುಗಿರ್ ತಪ್ಪು ಮಾಡಿದ್ರೆ ಮಾತ್ರ ವಾರ್ನಿಂಗ್ ಕೊಡ್ತಾರೆ, ಹುಡುಗರು ತಪ್ಪು ಮಾಡಿದ್ರೆ ಡೈರೆಕ್ಟ್ ಹೊರಗಡೆ ಕಳಿಸ್ತಾರೆ. ಅವ್ರು ಇದ್ದಿದ್ದೇ ಜಗಳ.
ಹಂಗಾದ್ರೆ ಈಗ ಸಾಟರ್ಡೆ ಬಂದು ಸುದೀಪ್ ಸರ್ ಪಂಚಾಯತಿ ಮಾಡಿ ಸರಿಯಾಗಿಲ್ವಾ?
ಸರಿಯಾಗಿರ್ಲಿಲ್ಲ. ಹುಡುಗಿ ಹಾಂ ಹುಡುಗಿರ್ಗ್ ಮಾತ್ರ ವಾರ್ನಿಂಗ್ ಕೊಡ್ತಾರೆ, ಹುಡುಗರ್ಗ್ ಮಾತ್ರ ಡೈರೆಕ್ಟ್ ಹೊರಗಡೆ ಹಾಕ್ತಾರೆ.
ಸರಿಯಾಗಿಲ್ಲ. ಎಲ್ಲ ಒಂದ್ ಕಡೆ ಭೇದ ಭಾವ ಮಾಡ್ತಾರೆ, ಎಲ್ಲ ಭೇದ ಭಾವ ಮಾಡ್ತಾ ಇದಾರೆ.
ಹಾ
ನಿನ್ ಪ್ರಕಾರ ರಾಶಿಕನ ರಿಷಾ ಗೌಡನ ಹೊರಗೆ ಹಾಕ್ಬೇಕಿತ್ತು, ಹೊರಗೆ ಹಾಕಿದ್ರೆ ತಪ್ಪು.
ಹಾ
ಆ ಗಿಲ್ಲಿ ನಾಟನ ಒಂದು ಆದಾಗ ಅದು ಕೇಳಲಿಲ್ಲ ನಾವು ಪ್ರಶ್ನೆ.
ಓಕೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಹೊರಗೆ ಹಾಕ್ಬೇಕು, ಇಟ್ಕೋಬಾರ್ದು ಅಂತ ವಾರ್ನಿಂಗ್ ಎಲ್ಲ ಇರಬಾರ್ದು.
ಹೌದು. ಹಾ
ಈಗ ಮನೆ ಮಂದಿ ಎಲ್ಲ ಹೇಳಿದ್ದಲ್ಲ, ಎಲ್ಲ ಉಳಿಸ್ಕೋಬೇಕು ಅಂತ ಮನೆ ಮಂದಿನೇ ಹೇಳಿದ್ದು.
ಮನೆ ಮಂದಿ ಅದೇ, ಹುಡುಗರು ಏನಾರು ತಪ್ಪು ಮಾಡಿದ್ರೆ ಡೈರೆಕ್ಟ್ ಹೊರಗಡೆ ಆಗ್ತಿತ್ತು, ಮನೆ ಮಂದಿ ಏನು ಮಾತಾಡ್ತಿರ್ಲಿಲ್ಲ. ಹುಡುಗಿರ್ ಅದಕ್ಕೆ ಮಾತಾಡೋರೆ.
ಈಗ ಬಿಗ್ ಬಾಸ್ ಹೇಳ್ತಿರೋ ಮನೆ ಮಂದಿ ಆಫ್ ದಿನ ಕೇಳ್ತಿರ್ಲಿಲ್ಲ, ಡೈರೆಕ್ಟ್ ಹೊರಗೆ ಹಾಕ್ಬಿಡ್ತಿದ್ರು ಅಂತ.
ಹಾ ವಾರ್ನಿಂಗ್ ಕೊಟ್ಟವ್ರೆ.
ಹುಡುಗಿ ಆಗಿದ್ದಕ್ಕೋಸ್ಕರ ಮನೆ ಮಂದಿ ವಾರ್ನಿಂಗ್, ಅದು ಮನೆ ಮಂದಿ ಕೇಳಿ ಇದು ಮಾಡ್ತಿದ್ದಾರೆ.
ಹಾ ಹಾ
ಹುಡುಗರಾದ್ರೆ ಯಾವ್ದು ಕೇಳ್ತಿರ್ಲಿಲ್ಲ.
ಇಲ್ಲ.
ಓಕೆ, ಇನ್ನು ಇವರು ರಿಷಾ ಗೋ ರಿಷಾ ಹೆಂಗ್ ಆಡ್ತಾರೆ?
ಇಶಾ ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತೀರಾ? ನಿನ್ನೆ ಕಿತ್ತಾಡ್ತಾ ಇದ್ದು ನಾನೇ ಚೆನ್ನಾಗಿ ಆಡೋದು, ನಿಮ್ ಬೇರೆ ಆಡಲ್ಲ ಅಂತ ಹೆಂಗ ಅನಿಸುತ್ತೆ?
ಹಾ ಏ ಅವರು ಕಿತ್ತಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಓಕೆ, ಇನ್ನೊಂದು ಧ್ರುವಂತು ಯಾವಾಗಲೂ ಗಿಲ್ಲಿಗೆ ನೀನು ಬನೀನ್ ಹಾಕೊಂಡೇ ಇರ್ತೀಯಾ ಹಂಗೆ ಹಿಂಗೆ ಅಂತ ಹೇಳ್ತಾನೆ, ಅದ್ರ ಬಗ್ಗೆ ಏನ್ ಅನಿಸ್ತದೆ?
ಹಾ ಅದು ಅವನ್ ಶೋಕಿ, ಅದನ್ನ ಕೇಳೋ ಅಧಿಕಾರ ಯಾರಿಗೂ ಇರಲ್ಲ. ಅದು ಅವನ ಅವನ ಫೆಸಿಲಿಟಿ, ಅವ್ನು ಏನಾರು ಮಾಡ್ಕೊಂತಾನೆ, ಅದು ಕೇಳಕ್ ಯಾರಿಗೂ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ. ಮತ್ತೆ ಇನ್ನು ಗಿಲ್ಲಿ ಮೇಲೆ ಒಂದು ಆರೋಪ ಮಾಡಿದ್ದಾನೆ, ನಿನ್ನ ಹತ್ರ ಇಪ್ಪತ್ನಾಲ್ಕು ಕಾರ್ ಇದೆ, ಆಮೇಲೆ ನೂರು ಕುರಿಗಳಿದಾವೆ, ಮನೆ ಇದೆ, ನೀನ್ ಹೆಂಗ್ ಬಡವಾಗ್ತೀಯ ಅಂತ ಇದ್ ಮಾಡ್ತಾನೆ, ಮೊನ್ನೆ ಒಂದು ಆರೋಪ ಮಾಡಿದ್ದಾನೆ.
ಹಾ ಎಲ್ಲಾರ ಹತ್ರ ಮನೆ ಇರುತ್ತೆ, ಅವ್ರೇನ್ ಬಡವ್ರಲ್ವಾ?
ಇದ್ರ ಬಗ್ಗೆ ಏನ್ ಅನಿಸ್ತಿದೆ?
ಎಲ್ಲಾರ ಹತ್ರನೂ ಮನೆ ಇರುತ್ತಪ್ಪ. ಮನೆ ಮನೆ ಇದ್ರೆ ಮಾತ್ರ ಶ್ರೀಮಂತರ? ಮ ಹಾ ಕಾರು ಮನೆ ಇಡೋರು ಶ್ರೀ ಬಡವ್ರು ಇರ್ತಾರಪ್ಪ.
ಕಾರ್ ಇದೆ ಅಂತ ಹೇಳ್ತಾನೆ, ಕುರಿಗಳಿದಾವೆ ಅಂತ ಹೇಳ್ತಾನೆ.
ಒಂದು ಎಂಥದೋ ಒಂದು ಚಿಕ್ಕ ಪುಟ್ಟ ಕಾರ್ ಇಟ್ಕೊಂಡ್ರೆ ಅವ್ರು ಶ್ರೀಮಂತರಾಗಲ್ಲ.
ಆಗಲ್ಲ.
ಧ್ರುವಂತ್ ಬೇಕಂತಾನೆ ಮಾತಾಡ್ತಿರೋದು ಹತ್ರ.
ಹೌದು, ಅವ್ರನ್ನ ಹೊರ್ಗಡೆ ಹಾಕ್ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ.
ಧ್ರುವಂತ್ ಹೇಗೆ ಆಡ್ತೇನೆ? ಗಿಲ್ಲಿನ ಹೊರಗಡೆ ಹಾಕ್ಬೇಕು ಅಂತ ಟಾರ್ಗೆಟಾ? ಓಕೆ, ಧ್ರುವಂತ್ ಹೇಗೆ ಆಡ್ತೇನೆ? ಸರಿ ಆಡ್ತೇನಾ ಇಲ್ಲ ಡಬಲ್ ಗೇಮ್ ಅಲ್ಲಿ ಆಡ್ತೇನೆ?
ಅವ್ನು ಡಬಲ್ಗೆ ಮಾಡ್ತಿದ್ದ ನಾನು.
ಡಬಲ್ ಗೇಮ್ ಆಡ್ತೇನೆ.
ಹಾಂ,
ಓಕೆ, ಇನ್ನ ಇವರು ರಕ್ಷಿತಾ ಹೇಗೆ ಆಡ್ತಾ ಹೇಳು?
ರಕ್ಷಿತಾ ಅಷ್ಟೇ.
ಶೆಟ್ಟಿ ಈಗ ಕನ್ನಡ, ಈಗ ಮೊನ್ನೆ ಧ್ರುವಂತ್ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾನೆ, ಅವಳಿಗೆ ಕನ್ನಡ ಸರಿಯಾಗಿ ಮಾತಾಡಕ್ ಬರುತ್ತೆ, ಬಟ್ ಆದ್ರೂ ಡ್ರಾಮಾ ಮಾಡ್ತಾ ಇದ್ದಾಳೆ, ನಾಟಕ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದಾನೆ.
ಅವಳು ನಾಟಕ ಮಾಡ್ತಾರಪ್ಪ, ಅವಳು ಓವರ್ ಆಕ್ಟಿಂಗ್ ಆಡ್ತಾರೆ, ಓವರ್ ಆಕ್ಟಿಂಗು ಇಲ್ಲ.
ನಾಟಕ ಮಾಡ್ದಲ್ಲ, ಓವರ್ ಆಕ್ಟಿಂಗ್ ಮಾಡ್ತಾರೆ. ಅವ್ರ ಆಟ ಇಷ್ಟ ಆಗತ್ತಾ? ಇಷ್ಟ ಆಗಲ್ಲ. ರಕ್ಷಿತದ ಆಟ ಅಷ್ಟು ಇಷ್ಟ ಆಗಲ್ಲ ನಿಂಗೆ. ಕಾವ್ಯದು?
ಕಾವ್ಯ ಓಕೆ,
ಕಾವ್ಯ ಓಕೆ. ಇನ್ನು ರಘು ಹೇಗೆ ಆಡ್ತಿದ್ದಾರೆ?
ರಘು
ಅವರು ಅಷ್ಟು ಇಷ್ಟ ಆಗಲ್ಲ. ಧನುಷ್?
ಯಾ ಗಿಲ್ಲಿ ಕಾವ್ಯ ಅಷ್ಟೇ,
ನಿನಗೆ ಗಿಲ್ಲಿ ಕಾವ್ಯ ಅಷ್ಟೇ. ಹಂಗಾರೆ ಯಾರು ಅವರೇ ಗೆಲ್ಬೇಕಾ? ಬೇರೆ ಯಾರು ಇಲ್ಲ, ಇಬ್ಬರಲ್ಲಿ ಒಬ್ರು ಗೆಲ್ಬೇಕು.
ಅವರಿಬ್ಬರಲ್ಲಿ ಒಬ್ರು ಗೆಲ್ಬೇಕಷ್ಟೇ.
ನಿನ್ ಪ್ರಕಾರ ಬಿಗ್ ಬಾಸ್ ಟಾಪ್ ಫೈವ್ ಯಾರು ಬರ್ತಾರೆ?
ಟಾಪ್ ಫೈ ಧ್ರುವಿ,
ಅಲ್ಲ, ಐದು ಜನ ಒಟ್ಟಿಗೆ ಗಿಲ್ಲಿ ಜೊತೆಗೆ ಐದು ಜನ, ನಾಲ್ಕು ಜನ, ನಾಲ್ಕು ಜನ ಯಾರು?
ಹಾ ಗಿಲ್ಲಿ, ಕಾವ್ಯ, ಧ್ರುವಂತು, ಅಶ್ವಿನಿ ಗೌಡ ಮತ್ತೆ ಅಷ್ಟೇ.
ಹ್ಮ್ ಅಷ್ಟೇ. ಓಕೆ, ಈಗ ಬಿಗ್ ಬಾಸ್ ಮನೇಲಿ ತುಂಬಾ ನಾಟಕ ಮಾಡ್ತಾರೆ ಯಾರು?
ತುಂಬಾ ನಾಟಕ ಮಾಡ್ತಾ ಇದ್ದಾರೆ ರಿಷಾ.
ರಿಷಾ. ಆ, ತುಂಬಾ ಸೋಂಬೇರಿ ಯಾರು?
ಸೋಂಬೇರಿ
ಗಿಲ್ಲಿನ?
ಗಿಲ್ಲಿ, ಗಿಲ್ಲಿ ಕಾವ್ಯ ಸ್ವಲ್ಪ ಸ್ವಲ್ಪ.
ಅವರೇ ಕೆಲಸ ಮಾಡಲ್ಲ. ಈಗ ತುಂಬಾ ಓವರ್ ಆಕ್ಟಿಂಗ್ ಅಂದ್ರೆ ಯಾರು?
ಓವರ್ ಆಕ್ಟಿಂಗ್ ಅಂದ್ರೆ ರಕ್ಷಿತಾ ಗೌಡ,
ರಕ್ಷಿತಾ ಗೌಡ. ತುಂಬಾ ಜಂಬ ಅಂದ್ರೆ ಯಾರು?
ಇದು ಕಾವ್ಯ, ಕಾವ್ಯ ರಕ್ಷಿತಾ ಗೌಡ ಇಬ್ರು.
ಕಾವ್ಯ ಜಂಬ, ಇಬ್ರಿಗೂ ಜಂಬ ಜಾಸ್ತಿ. ಆ ಇದು ತುಂಬಾ ತುಂಬಾ ಜಗಳ ಮಾಡೋದು
ಜಗಳ ಮಾಡೋದು ರಕ್ಷಿತಾ ಗೌಡ, ರಕ್ಷಿತಾ ಗೌಡ ಮತ್ತೆ ಅಶ್ವಿನಿ.
ಅಶ್ವಿನಿ. ಅಶ್ವಿನಿ ಅಶ್ವಿನಿ ಯಾವಾಗ ಜಗಳ ಮಾಡೋದೆ. ಅಶ್ವಿನಿ ಇಷ್ಟ ಆಗಲ್ಲ ನಿನಗೆ?
ಇಲ್ಲ,
ಇನ್ನು ರಿಷಾ ಗೌಡ
ರಿಷಾ ಗೌಡನು ಅಷ್ಟೇ, ಜಾಸ್ತಿ ಜಗಳ, ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಹೋಯ್ತಾರೆ.
ಕಾಲ್ ಜಗಳ ಹೋಗ್ತಾರೆ. Okay madam. Hello.
ಮತ್ತೆ ಇದು ಗಿಲ್ಲಿ ಮತ್ತೆ ಕಾವ್ಯಂದು ಲವ್ ಸ್ಟೋರಿಯಲ್ಲಿ ಬರ್ತಿದೆ ಅವ್ರದ್ದು love story.
Love story Gilli one way ನಡೀತೈತೆ.
ಇಲ್ಲ, ಅವ್ರಿಬ್ರು ಇಬ್ರು ಚೆನ್ನಾಗಿದ್ರಲ್ಲ, ಎತ್ತ ಎಲ್ಲ ಗಿಲ್ಲಿ ಅವಳನ್ನ ಎತ್ಕೊಂಡೆಲ್ಲ ಆಟ ಆಡ್ಸ್ತಾ ಆಟ ಆಡ್ಸ್ತಾ ಇದ್ದ, ಎಲ್ಲ ಕಾಂಟ್ರವರ್ಸಿ ಆಗ್ಬಿಟ್ಟಿದ್ದು ದೊಡ್ಡದದು.
ಅದೇ ಅದು ಕಾವ್ ಕಾವ್ಯ ಅವೆಲ್ಲ ಫ್ರೆಂಡ್ಸಿಂಗ್ ಫ್ರೆಂಡ್ಶಿಪ್ ಅಲ್ಲಿ ಕಾಮನ್ ಅವೆಲ್ಲ.
ಓಕೆ.
ಲವ್ ಅವ್ನ್ ಗಿಲ್ಲಿ ಲವ್ ಅಂತಾನೆ, ಅವಳು ಕಾವ್ಯ ಲವ್ ಮಾಡಲ್ಲ ಅಂತಾಳೆ, ಮತ್ತೆ ಅವನ ಜೊತೆನೆ ಸುತ್ತಾಡ್ತಾಳೆ, ಆಟ ಆಡ್ತಾಳೆ.
ಇಲ್ಲ, ಅದೊಂಥರ ಇದು ಲವ್ ಆಗುತ್ತೆ, ಬ್ರೇಕಪ್ ಆಗುತ್ತೆ, ಲವ್ ಆಗುತ್ತೆ, ಬ್ರೇಕಪ್ ಆಗುತ್ತೆ.
ಆ ಅದಾಗ್ತಾ ಇರುತ್ತೆ. ಅದ್ ಲವ್ ಅಂದ್ರೆ ಅದು ಸಹಜ, ಬ್ರೇಕಪ್ಪು ಲವ್ ಎಲ್ಲ ಸಹಜ.
ಓಕೆ, ಅದಂಗೆ ನೀನ್ ಸಿಂಗಲ್ ಅಂತ ಹೇಳಿದಿ, ಮತ್ತೆ ಇವಾಗ ಯಾಕೆ ಲವ್?
ಫ್ರೆಂಡ್ಸ್ ಇರ್ತಾರಲ್ಲ.
ಓಕೆ.
ಸರ್ ಸಾಕು.
ಅದು ಮಗ.
ಸಾಕು.